ಏನ್ ಹವಾ!
ಆ ಬುಲೆಟ್ ಹೆಸರು ಪವರ್ ಅದು, ಅದಕ್ಕೋಸ್ಕರ ಈ ಹವಾ ಹಿಂಗಿದೆ.
ಯಾರಾದ್ರೂ ಪ್ರಪೋಸ್ ಮಾಡಿದಾರಾ?
ಎರಡು ಮದುವೆ ಪ್ರಪೋಸಲ್ಸ್.
ಹುಡುಗಿರ ಹತ್ರ ಹೆಂಗಿರಬೇಕು ಅನ್ನ ಅರ್ಥ ಮಾಡ್ಕೊಳಕ್ಕೆ.
ಕವನ ಬಿಡು ಯಾರ ಮೇಲೆ.
ಕರ್ನಾಟಕದ ಹುಡುಗಿನೇ ಮದುವೆ ಆಗ್ಬೇಕು ಅಂತ ಇಷ್ಟಕ್ಕೆ ಬಂದಿರೋದು.
ತೊಂಬತ್ತೊಂಬತ್ತು not
ಮೆಂಟ ರೆಡಿ ಆಗ್ತಾರೆ ಬಿಡು, ನೀನು ರೆಡಿ ಮಾಡ್ತಾರೆ. ಬಾಡಿ ಬದಲಾಯಿಸಕ್ಕಾಗಲ್ಲ, ಬಾಡಿ ಲ್ಯಾಂಗ್ವೇಜ್ ಬದಲಾಯಿಸ್ತೀವಿ.
ಅಲ್ಲಿ ಹೋಗ್ತಾ ಇರಿ. ಅಯ್ಯೋ, ಇಲ್ಲೇ ನಾಚಿಕೆ.
ಇದಕ್ಕೆಲ್ಲ ನಾಚಿಕೆ ಇದ್ರೆ ನಾವೆಲ್ಲ ಸೂಸೈಡ್ ಮಾಡ್ಕೋಬೇಕಾಗೈತಿ.
ವೀಕೆಂಡ್ ಅಲ್ಲಿ ಮಸ್ತ್ ಮನರಂಜನೆ ಕೊಡುವ ಶೋಗಳು ಇರಬೇಕು. ಎರಡು ದಿನ ಬಿಡದಂತೆ ನಕ್ಕು ನಗಿಸ್ಬೇಕು. ಇಂತಹ ಶೋಗಳಿಗಾಗಿ ವೀಕ್ಷಕರು ಕಾದು ಕೂತಿರ್ತಾರೆ. ಇತ್ತ ಎಂಟರ್ಟೈನ್ಮೆಂಟ್ ಚಾನೆಲ್ಗಳು ಕೂಡ ವೀಕೆಂಡ್ ನಲ್ಲಿ ಒಳ್ಳೊಳ್ಳೆ ರಿಯಾಲಿಟಿ ಶೋಗಳನ್ನ ಪ್ರಸಾರ ಮಾಡುತ್ತೆ. ಅದರಲ್ಲೂ ಜೀ ಕನ್ನಡದಲ್ಲಿ ಬ್ಯಾಕ್ ಟು ಬ್ಯಾಕ್ ರಿಯಾಲಿಟಿ ಶೋಗಳು ವೀಕ್ಷಕರನ್ನ ರಂಜಿಸ್ತಿದೆ. ಆ ಸಾಲಿಗೆ ಈ ವೀಕೆಂಡ್ನಿನ ಮತ್ತೊಂದು reality show ಸೇರಿಕೊಂಡಿದೆ. ಭರ್ಜರಿ ಬ್ಯಾಚುಲರ್ಸ್ ಕಳೆದ ಸೀಸನ್ ಯಶಸ್ವಿಯಾಗಿತ್ತು. ಅದೇ ಬೆನ್ನಲ್ಲಿ ಮತ್ತೊಂದು ಸೀಸನ್ ಆರಂಭ ಆಗ್ತಿದೆ. ಈ ವೀಕೆಂಡ್ ನಲ್ಲಿ ವಾರ ಪೂರ್ತಿ ದುಡಿದು ಸುಸ್ತಾದ ಮನಸ್ಸುಗಳಿಗೆ ಮಸ್ತ್ ಮನೋರಂಜನೆ ನೀಡುವುದಕ್ಕೆ bharjari bachelor season 2 ಬರ್ತಿದೆ. ಈ reality show ನೋಡುವುದಕ್ಕೆ ವೀಕ್ಷಕರು ಕೂಡ ತುದಿಗಾಲಲ್ಲಿ ನಿಂತಿದ್ದಾರೆ. ಜೀ ಕನ್ನಡದಲ್ಲಿ ಕಳೆದ ಕೆಲವು ವರ್ಷಗಳಿಂದ ರಿಯಾಲಿಟಿ ಶೋಗಳು, ಗೇಮ್ ಶೋಗಳಿಂದ ವೀಕ್ಷಕರ ಮನ ಗೆಲ್ತಿದೆ. Drama Juniors, Sa Re Ga Ma Pa, Weekend with Ramesh, Comedy Khiladigalu, Dance Karnataka Dance, Jodi Number One ಮತ್ತು ಸೂಪರ್ ಕ್ವೀನ್ ನಂತಹ ಸೂಪರ್ ಹಿಟ್ ಶೋಗಳನ್ನ ನೀಡಿದೆ. ಇದೇ ಜೋಶ್ನಲ್ಲಿ bharjari bachelor season 2 ಅನ್ನ ಆರಂಭ ಮಾಡ್ತಿದೆ. Bharjari bachelor season one success ಕಂಡ ಬಳಿಕ ಸೀಸನ್ ಟೂ ಆರಂಭ ಆಗ್ತಿದೆ. ಆದರೆ ಈ ಬಾರಿ ವಿಭಿನ್ನ ಕಾನ್ಸೆಪ್ಟ್ಗಳೊಂದಿಗೆ ಎಂಟರ್ಟೈನಿಂಗ್ ಆಗಿ ವೀಕ್ಷಕರ ಮುಂದೆ ಬರ್ತಿದೆ. bharjari bachelor season 2 ಪ್ರೇಕ್ಷಕರ ಮನರಂಜಿಸಲು ಸಕಲ ಸಿದ್ಧತೆ ನಡೀತಿದೆ. ಇನ್ನು ಈ ಬಾರಿ ಭರ್ಜರಿ ಬ್ಯಾಚುಲರ್ ಶೋಗೆ ಬರುವ ಸ್ಪರ್ಧಿಗಳು ಬ್ಯಾಚುಲರ್ಸ್ ಆಗಿಯೇ ಉಳಿತಾರಾ ಇಲ್ಲ ಬ್ಯಾಚುಲರ್ ಗಿರಿಗೆ ಗುಡ್ ಬೈ ಹೇಳ್ತಾರಾ ಅನ್ನೋದು ಈ ಶೋನಲ್ಲಿ ಗೊತ್ತಾಗಲಿದೆ. bharjari bachelor season 2 ನಲ್ಲಿ ನಗುವಿಗೇನೂ ಕೊರತೆ ಇರೋದಿಲ್ಲ. ವೀಕ್ಷಕರನ್ನ ನಗಿಸೋದಕ್ಕೆ ಪ್ರತಿಭಾವಂತ ಸ್ಪರ್ಧಿಗಳೇ ಬರ್ತಿದ್ದಾರೆ. ಇವರೆಲ್ಲರೂ ವೀಕ್ಷಕರಿಗೆ ಮಸ್ತ್ ಮನೋರಂಜನೆ ಕೊಡಲಿದ್ದಾರೆ. ಈ ಬಾರಿ ಶೋನಲ್ಲಿ ಭಾಗವಹಿಸುತ್ತಿರುವ ಸ್ಪರ್ಧಿಗಳು ಯಾರು ಅಂದ್ರೆ ಗಿಲ್ಲಿ ನಟ, ಡ್ರೋನ್ ಪ್ರತಾಪ್, ಹುಲಿ ಕಾರ್ತಿಕ್, ಪ್ರವೀಣ್ ಜೈನ್, ಭುವನೇಶ್, ಸುನೀಲ್, ದರ್ಶನ್ ನಾರಾಯಣ್, ಪ್ರೇಮ್ ತಾಪ, ಸೂರ್ಯ, ಉಲ್ಲಾಸ್, ರಕ್ಷಕ್ ಬುಲೆಟ್ ಭರ್ಜರಿ ಬ್ಯಾಚುಲರ್ಗಳಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಇವರ ಮನಸ್ಸು ಕದಿಯುವ ಏಂಜಲ್ಗಳಾಗಿ ಯಾರು ಬರ್ತಾರೆ ಅನ್ನೋದು ಸದ್ಯಕ್ಕೆ ಸಸ್ಪೆನ್ಸ್. ಇನ್ನು ಭರ್ಜರಿ ಬ್ಯಾಚುಲರ್ಸ್ಗೆ ಪ್ರೀತಿ ಪಾಠ ಮಾಡಲು ಪ್ರೇಮಲೋಕದ ಕನಸುಗಾರ crazy star doctor V Ravichandran ಇರ್ತಾರೆ. ಇವರೊಂದಿಗೆ ಸ್ಯಾಂಡಲ್ವುಡ್ನ ಡಿಂಪಲ್ ಕ್ವೀನ್ Rachita Ram ಕೂಡ ಇರ್ತಾರೆ. ಇನ್ನು ಶೋನಲ್ಲಿ ತರಲೆ ಮಾತುಗಳಿಗೇನು ಕಮ್ಮಿ ಇರುವುದಿಲ್ಲ. ತಮಾಷೆ ಮಾಡ್ತಲೇ ಕನ್ನಡಿಗರ ಮನಗೆದ್ದ Niranjan Deshpande ಈ ಕಾರ್ಯಕ್ರಮದ ನಿರೂಪಣೆ ಮಾಡ್ತಿದ್ದಾರೆ. ಅಂದ ಹಾಗೆ bharjari bachelor season 2 ಕಾನ್ಸೆಪ್ಟ್ನಲ್ಲಿ ಬದಲಾವಣೆಯಾಗಿದೆ. ಇಲ್ಲಿ ಇಂಡೋರ್ ಹಾಗೂ ಔಟ್ಡೋರ್ ಸುತ್ತುಗಳಿರ್ತವೆ, ತಮಾಷೆ ಇರುತ್ತವೆ, ಭಾವನಾತ್ಮಕ ಸನ್ನಿವೇಶಗಳು, ರೋಮಾನ್ಸ್ ಟಾಸ್ಕ್ಗಳು ಕೂಡ ಇರಲಿದೆ. ಇನ್ನು ಈ ಬಾರಿ ಭರ್ಜರಿ ಬ್ಯಾಚುಲರ್ ಶೋಗೆ ಬರುವ ಸ್ಪರ್ಧಿಗಳು ವೀಕ್ಷಕರನ್ನ ಯಾವ ಮಟ್ಟಿಗೆ ರಂಜಿಸ್ತಾರೆ ಅನ್ನೋದು ಸದ್ಯಕ್ಕೆ ಇರುವಂತಹ ಕುತೂಹಲ. ಇನ್ನು bharjari bachelor season 2 ಇದೇ ಫೆಬ್ರವರಿ ಇಪ್ಪತ್ತ ಎರಡರಿಂದ ರಾತ್ರಿ ಒಂಬತ್ತು ಗಂಟೆಗೆ ಜೀ ಕನ್ನಡದಲ್ಲಿ ಪ್ರಸಾರ ಆಗಲಿದೆ.